ರಾಮದುರ್ಗ ತಾಲೂಕಿನ ದೊಡ್ಡಮಂಗಡಿ ಪ್ಲಾಟ್ ಹತ್ತಿರದ ಹನುಮಂತ ದೇವಸ್ಥಾನವನ್ನ ಮಣ್ಣಿನಿಂದ ಮುಚ್ಚಿದ್ದಕ್ಕೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ರಾಮದುರ್ಗದ ದೊಡ್ಡಮಂಗಡಿ ಗ್ರಾಮವು ಎರಡು ಸಾವಿರದ ಹತ್ತೊಂಬತ್ತರ ಪ್ರವಾಹ ಪೀಡಿತ ಗ್ರಾಮವಾಗಿತ್ತು. ಪ್ರವಾಹದಿಂದ ಮನೆ ಕಳೆದುಕೊಂಡ ಗ್ರಾಮಸ್ಥರಿಗೆ ವಾಸಿಸಲು ಸ್ಥಳಾವಕಾಶವನ್ನ ಗ್ರಾಮ ಪಂಚಾಯಿತಿ ವತಿಯಿಂದ ನೀಡಲಾಗಿತ್ತು. ನೆರೆ ಪೀಡಿತರು ಮುಳ್ಳೂರು ಗುಡ್ಡದ ಹತ್ತಿರ ಗ್ರಾಮ ಪಂಚಾಯಿತಿ ಆಸ್ತಿಯಲ್ಲಿ ಗ್ರಾಮಸ್ಥರಿಗೆ ಮನೆಯನ್ನ ಕಟ್ಟಿಕೊಡಲು ವಾಸಿಸಲು ಅವಕಾಶ ಕಲ್ಪಿಸಿಕೊಟ್ಟಿದೆ. ಕಳೆದ ಆರರಿಂದ ಏಳು ವರ್ಷಗಳಿಂದ ಈ ಸ್ಥಳದಲ್ಲಿ ವಾಸಿಸುತ್ತಿದ್ದ ಗ್ರಾಮಸ್ಥರು ಇಲ್ಲಿ ಹನುಮಂತನ ಕಟ್ಟೆಯನ್ನ ಕಟ್ಟಿ ಪೂಜೆಯನ್ನ ಸಲ್ಲಿಸುತ್ತಾ ಬಂದಿದ್ದರು. ಗ್ರಾಮ ಪಂಚಾಯಿತಿ ಆಸ್ತಿಯ ಪಕ್ಕದ ಜಮೀನನ್ನ ಮನೆ ಕಟ್ಟಲು ಖಾಸಗಿ ವ್ಯಕ್ತಿಗಳು ನಿವೇಶನಕ್ಕಾಗಿ ಬಳಕೆ ಮಾಡಲು ಸರ್ಕಾರದಿಂದ ಅನುಮತಿ ಪಡೆದು ನಿವೇಶನಗಳ ಮಾರಾಟ ಪ್ರಕ್ರಿಯೆ ಮಾಡುತ್ತಿದ್ದಾರೆ. ಮೊದಲು ಗ್ರಾಮಸ್ಥರು ಶೆಡ್ಗಳ ಹಿಂಭಾಗದವರೆಗೆ ಆಸ್ತಿ ಇದೆ ಎಂದು ಕಬ್ಬಿಣದ ಬೇಲಿ ಹಾಕಿದ್ದರು. ಆದರೆ ಈಗ ಗ್ರಾಮಸ್ಥರು ಎಂಟಕ್ಕೂ ಹೆಚ್ಚು ಮನೆಗಳ ಮುಂದೆ ಬೇಲಿ ಹಾಕಿ ಇದು ನಮ್ಮ ಜಾಗ ಎಂದು ಹೇಳುತ್ತಿದ್ದಾರೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ಹನುಮಂತ ದೇವರ ಕಟ್ಟೆಯನ್ನ ಒಡೆದು ನಮ್ಮ ಧಾರ್ಮಿಕ ಭಾವನೆ ಧಕ್ಕೆ ನೀಡಿದ್ದಾರೆ. ನಮಗೆ ಇಲ್ಲಿಯೇ ಹನುಮಂತ ದೇವಸ್ಥಾನ ಕಟ್ಟಿಕೊಡಬೇಕು ಹಾಗೂ ಮನೆಯ ಮುಂದೆ ಹಾಕಿದ ಬೇಲಿ ತೆಗೆದು ನಮಗೆ ಜೀವನ ಮಾಡಲು ಅವಕಾಶ ಮಾಡಿಕೊಡಬೇಕೆಂದು ಆಗ್ರಹಿಸಿದ್ದಾರೆ.
ಮುಚ್ಚಾರಿ ಮನಿ ಬೇಕ್ರಿ ಇದಕ್ ನಮ್ಮನ್ನು ಮುಚ್ಚನ್ರಿ ಅದ್ರಾಗ ಜಗದಾಗ. ಅವ್ರ ಬೇಕಾದ್ರಿ ಮತ್ ನಾವ್ ಎಲ್ಲಿ ಹೋಗುನ್ರಿ ಅಪ್ಪ ಹಡ್ದಪ್ಪ, ನಮ್ಮನ್ನ ಮಣ್ಣಾಗ ಮುಚ್ಚನ್ರಿ ಅದ್ರಾಗ. ಮನಿನೂ ಮುಚ್ಚಾಕತ್ತಾರ, ದೇವ್ರ ಗುಡಿನೂ ಮುಚ್ಚಾಕತ್ತಾರ್ರಿ. ಎಲ್ಲಿ ಹೋಗುದ್ ಹೇಳ್ರಿ ಯಪ್ಪ?
ಹನುಮಪ್ಪನಲ್ಲಿ ಹೋಗುದು ಮತ್ತ ಅಲ್ಲಿ ಸುದ್ದ ಮಾಡಿ ಗುಡಿ ಕಟ್ಟಿ ಸುತ್ತ ಕಡೆ ಕಟ್ಟಿ ಕಟ್ಟಿ ಮತ್ತೆ ದೀಪ ಹಚ್ಚಿ ಬಿಡಿ ಮತ್ತೆ ಗುಡಿ ಮುಚ್ಚಿದ ಮನುಷ್ಯರ್ ಮುಚ್ಚಂಗ ಅಲ್ವೇ ಈಗ? ಗುಡಿ ಮುಚ್ಚಿದ್ರೆ ಎತ್ರಾಗ ಏನೈತಿ?